ಮರು ಮದುವೆ ಆದ್ರೆ ಜೀವನಾಂಶ ಸಿಗತ್ತೋ ಸಿಗೋದಿಲ್ಲವೋ ಅನ್ನೋದ್ರ ಬಗ್ಗೆ ನಿಮ್ಗೆ ತಿಳಿಸ್ಕೊಡೋಣ ಅಂತ ಇದ್ದೀನಿ ಇವತ್ತು. ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ. ವಿಚ್ಛೇದಿತ ಗಂಡನಿಂದ, ಅಂದ್ರೆ ಡಿವೋರ್ಸ್ ಆದಂತ ಗಂಡನಿಂದ ಜೀವನಾಂಶ ಇರುವಂತಹ ಒಂದು ಹೆಣ್ಣು ಮತ್ತೊಂದು ದಿನ ಮರು ಮದುವೆ ಆದ್ರೆ ಆಗ ಹಿಂದಿನ ಗಂಡನಿಂದ ಜೀವನಾಂಶ ಸಿಗೋದಿಲ್ಲ. ಹೀಗಾಗಿ ಆ ಬಹಳಷ್ಟು ಡಿವೋರ್ಸ್ ಕೇಸ್ಗಳಲ್ಲಿ ನ್ಯಾಯಾಲಯವು ಏಕಕಾಲದ ಪರಿಹಾರ ನಿರ್ಧರಿಸ್ತಾ ಬರುತ್ತೆ. ಪುರುಷರಿಗೆ ಡಿವೋರ್ಸ್ ಪರಿಹಾರ ಸಿಗೋದಿಲ್ವಾ? ಗಂಡ ಹೆಂಡತಿ ವಿಚ್ಛೇದನ ಆಗುವಾಗ ನ್ಯಾಯಾಲಯ ಅವರಿಬ್ಬರ ಆರ್ಥಿಕ ಪರಿಸ್ಥಿತಿ, ಆರೋಗ್ಯ ಇತ್ಯಾದಿ ಹಲವು ಅಂಶಗಳನ್ನ ಪರಿಗಣನೆಗೆ ತೆಗೆದುಕೊಂಡು ಆ ಗಂಡ ಮತ್ತೆ ಹೆಂಡತಿ ಇಬ್ರು ಸಮವಾಗಿ ಸ್ಥಿತಿವಂತರಾಗಿದ್ರೆ ಯಾರಿಗೂ ಪರಿಹಾರ ಸಿಗದೆ ಹೋಗಬಹುದು. ಗಂಡ ವಿಕಲಾಂಗನಾಗಿದ್ದಾಗ ಹೆಂಡತಿ ಉತ್ತಮ ಗಳಿಗೆ ಮಾಡ್ತಿದ್ರೆ ಆಗ ಪುರುಷ ಸಹ ಪರಿಹಾರ ಪಡ್ಕೊಳ್ಳಬಹುದು. ಕೊಟ್ಟಂತ ಮಾಹಿತಿ ಉಪಯೋಗ ಅಂತ ನಿಮ್ಗೆ ಅನ್ಸಿದ್ರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಇಂಥದ್ದೇ ಒಂದು ಒಳ್ಳೆಯ ವಿಚಾರಗಳನ್ನ ತಿಳಿಸ್ತಾ ಬರ್ತೀನಿ. Thank you. ಮತ್ತೆ ಸಿಗೋಣ ಮುಂದಿನ ವಿಡಿಯೋದಲ್ಲಿ. Thank you.